ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೀಲಹಟ್ಟಿ ಎಂಬತಕ್ಕಂಥವ್ರು ಒಂದು ಕಾಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಮನೆಯಲ್ಲಿ ಇರುವೆಗಳ ಹೆಚ್ಚಳ ಆದರೆ ಅದು ತಾಂತ್ರಿಕ ಕಾರಣಗಳು, ಅಂದರೆ ತಾಂತ್ರಿಕ ಅಂದರೆ ಈ ಟೆಕ್ನಾಲಜಿ ಇಲ್ಲ, ಬದಲಿಗೆ ಮಾಟ ಮಂತ್ರ ಇತ್ಯಾದಿ ಸಮಸ್ಯೆಗಳೇನು ಮಾಡಿರ್ತಾರೆ, ಆ ಸಮಸ್ಯೆಗಳೇನಾದರೂ ಆಗಿದ್ದಾಗ ಈ ರೀತಿಯಾದಂಥ ಇರುವೆಗಳು ಮನೆಯಲ್ಲಿ ಹೆಚ್ಚಾಗ್ತಾವ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ವಿಡಿಯೋದ ವಿಷಯವಾಗಿ ಅಷ್ಟು ಮಾತ್ರ ಅಲ್ಲದೆ ಇರುವೆಗಳ ಪ್ರವೇಶಾತಿ, ಮನೆಗೆ ಪ್ರವೇಶಾತಿ ಅಂದ್ರೆ ಮನೆಗೆ ಪ್ರವೇಶವನ್ನು ಮಾಡಿದ್ರೆ ಏನೇನು ಕಾರಣ ಮತ್ತು ಏನು ಅಂಶಗಳು, ಏನು ಸೂಚನೆಗಳು ಎಂಬುದನ್ನೇ ವಿಡಿಯೋದಲ್ಲಿ ನೋಡೋಣ. ಇರುವೆಗಳು ವಿಶೇಷವಾಗಿ ಮನೆಯಲ್ಲಿ ಕೆಂಪು ಇರುವೆಗಳೇನಾದರೂ ಅವು ಸಡನ್ ಆಗಿ ಉತ್ಪನ್ನವಾದವು. ಸಡನ್ ಆಗಿ ಉತ್ಪನ್ನ ಅಂದ್ರೆ ಅದು ಮೊದಲೇ ಇರುತ್ತೆ ಆಲ್ರೆಡಿ ಮನೆಯಲ್ಲಿ. ಅದು ಕೆಲ ಸಮಯ ನಿಮಗೆ ಸೂಚನೆಗಳು ಲಭ್ಯ ಆಗಿರ್ತವೆ. ಹಿರಿಯರಿಗೆ ಆಚರಣೆ ಮಾಡಿರೋದಿಲ್ಲ, ತಾಂತ್ರಿಕ ಕ್ರಿಯೆಗಳಾಗ್ತವೆ ಹಾಗೆ ಹೀಗೆ ಅಂತ ನಿಮಗೆ ಸೂಚನೆಗಳು ಲಭ್ಯ ಆಗ್ತವೆ, ಆಗ ನೀವು ಪರಿಹಾರ ಮಾಡ್ಕೊಂಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಇರುವೆಗಳು ಮನೆಯಲ್ಲಿ ಉತ್ಪತ್ತಿ ಆಗ್ತವೆ, ಅಂದ್ರೆ ದೋಷ ಕಾರಣದಿಂದ. ಯಾವಾಗ ಈ ಇರುವೆಗಳು ಉತ್ಪನ್ನವಾಗ್ತವೆ, ಅವು ಒಂದು ಸಮಯ ನಿಮಗೆ ಕೊಟ್ಟಂತ ಅವಧಿಗಳೇನಿರುತ್ತೆ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಮತ್ತು ಇತ್ಯಾದಿ ಒಂದು ಪೂಜೆ ಕೈಕರ್ಯ ಇತ್ಯಾದಿ ಮಾಡಲಿಕ್ಕೆ, ಆ ಅವಧಿ ಮುಗಿದ್ರೂ ಕೂಡ ಯಾವಾಗ ನೀವು ಜಾಗೃತಿ ಆಗೋದಿಲ್ಲ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು, ಅಥವಾ ಆ ಮನೆಯಲ್ಲಿ ಇರ್ತಕ್ಕಂಥ ಜನರಿಗೆ ಯಾವ ಯಾವುದೇ ಜನರಿಗಾಗಿರ್ಬೋದು ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ದೋಷಗಳನ್ನ ಸರಿ ಮಾಡ್ಕೊಂಡಿರೋದಿಲ್ಲ, ಜೊತೆಗೆ ಸರಿಪಡಿಸ್ಕೊಂಡಿರೋದಿಲ್ಲ, ಪರಿಹಾರ ಮಾಡ್ಕೊಂಡಿರೋದಿಲ್ಲ. ಈ ಸಂದರ್ಭದಲ್ಲಿ ಯಾವೊಬ್ಬ ಮನುಷ್ಯನಿಗೆ ಆ ಟೈಮಿಗೆ ಗ್ರಹಗಳ ದೃಷ್ಟಿ ವಕ್ರವಾಗ್ಬಿಡುತ್ತೆ, ಒಂದ್ ರೀತಿಯಾಗಿ ಕ್ರೂರವಾಗುತ್ತೆ. ಅಂದ್ರೆ ಲೆಕ್ಕಾಚಾರಕ್ಕೆ ನೀನ್ ತಪ್ಪು ಮಾಡ್ಕೊಂಡು ಬಂದಿದ್ಯಾ, ಇನ್ನೂ ಸರಿಪಡಿಸ್ಕೊಂಡಿಲ್ಲ, ಅವಕಾಶ ಕೊಟ್ಟರು ಕೂಡ ನೀನು ಸರಿಪಡಿಸ್ಕೊಂಡಿಲ್ಲ, ಹಾಗಾಗಿ ನಿನ್ನನ್ನು ಸರಿ ಮಾಡ್ಬೇಕೀಗ ಅನ್ನೋದೇ ಅಲ್ಲಿನ ಸಮಯದ ಬೇಡಿಕೆ. ಅದು ದೈವ ದೃಷ್ಟಿ ಮತ್ತು ಗ್ರಹಗಳ ದೃಷ್ಟಿಯಾಗಿರತ್ತೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಇರುವೆಗಳು ಪತ ಪತ ತಪ ತಪ ಅಂತನಾದ್ರೂ ಅನ್ಕೊಳ್ಳಿ, ಹೇಗಾದ್ರೂ ಅನ್ಕೊಳ್ಳಿ, ಉದುರು ಬಿಡ್ತಾವೆ, ಬಂದ್ಬಿಡ್ತಾವೆ. ಆ ಒಂದು ಬೀರುಗಳಾಗಿರ್ಬಹುದು, ಬಾಗಿಲುಗಳಾಗಿರಬಹುದು, ನೆಲದಲ್ಲಿ ನೀವು ಮಾಡಿಸಿದ್ರೆ ಏನಾದರೂ ಮರದ ಇದಾಗಿರ್ಬೋದು, ಅಥವಾ ಗೋಡೆಗಳು ಹಳೆವಾಗಿರ್ಬೋದು, ಹೊಸದಾಗಿರ್ಬೋದು, ಯಾವುದೇ ರೀತಿ ಇರ್ಬೋದು. ವಿಶೇಷವಾಗಿ ಇದು ಹೊಸ ಮನೆಗಳಲ್ಲಿ ಆಗೋದು ಕಡಿಮೆ, ಗೋಡೆಗಳಿಂದ ಬರೋದು. ಯಾಕೆಂದರೆ ಎಲ್ಲ ಗಟ್ಟಿ ಸಿಮೆಂಟ್ ಇಟ್ಟಿಗೆಗಳನ್ನು ಹಾಕಿರೋದು ಇತ್ಯಾದಿ ಆಗಿರುತ್ತೆ. ಹಳೆ ಮನೆಗಳಲ್ಲಿ ಜಾಸ್ತಿ ಆಗೋದು ಈ ರೀತಿಯಾಗಿ. ಆದ್ರೆ ಒಂದು ವೇಳೆ ಕೆಂಪು ಇರುವೆಗಳು ಬರ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಸಮಯ. ಈಗ ಯಾರಿಗೆ ಪಿತೃದೋಷ ಇತ್ಯಾದಿ ಇರುತ್ತೆ ಅಂತ ಸಂದರ್ಭದಲ್ಲಿ ಮನೆಗಳ ನಿರ್ಮಾಣ ಮಾಡ್ಲಿಕ್ಕೆ ಅಷ್ಟು ಸುಲಭವಾಗಿ ಆಗೋದೇ ಇಲ್ಲ.
ಅವರು ಹೊಸ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ದೋಷಾದಿಗಳಿದ್ದಂತಹ ಪಕ್ಷದಲ್ಲಿ. ಅದಕ್ಕೆ ಪರಿಹಾರವನ್ನು ಮಾಡ್ಕೋತಾರ ಆಗಿರ್ತಾರೆ. ಕೆಂಪು ಇರುವೆಗಳು ಯಾವ್ದು ಬರುತ್ತೆ ಅದು ವಿಶೇಷವಾಗಿ ಕಡೀತಾವೆ, ಸಖತ್ತು ತುಂಬ ಕಡೀತಾವೆ, ಉರಿ ಇತ್ಯಾದಿಗಳು ಬರುತ್ತೆ. ಆ ಇರುವೆಗಳನ್ನು ನೀವು ಮನೆಯಲ್ಲಿ ನೋಡಿದಂಥ ಪಕ್ಷದಲ್ಲಿ ತಿಳ್ಕೊಡ್ಬೇಕು, ಇದು ತಾಂತ್ರಿಕ ಕಾರ್ಯದಿಂದಾನೂ ಬರುತ್ತೆ. ಹಾಗೆ ಪಿತೃಗಳು ಏನಿರ್ತಾರೆ ಅವರು ನೋವು ಬಾಧೆನಲ್ಲಿದ್ದರೂ ಕೂಡ ನಿಮಗೆ ಕೊಟ್ಟಂಥ ಅವಕಾಶ ನೀವು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ, ಪರಿಹಾರ ಮಾಡಲಿಲ್ಲ ಅಂದರೆ ಕಾಣಿಸ್ಕೊಂಡಿರ್ತಾರೆ. ಇದು ಕೆಂಪು ಇರುವೆ ಮನೆಯಲ್ಲಿ ಉತ್ಪತ್ತಿಯಾಗುವುದು, ಉತ್ಪತ್ತಿ ಆಯ್ತಾ ಮನೆಯಲ್ಲೇ, ಏಕೆಂದರೆ ನೆಲದಿಂದ ಬಂದ್ಬಿಡ್ತಾವೆ ದರ ಮಾಡಿಕೊಂಡು. ಈಗ ನೀವು ನೋಡಿ ಇರುವೆಗಳೆಲ್ಲ ವಾಸ ಇರೋದೇ ನೆಲದಲ್ಲಿ. ಸೊ ಆ ಕಾರಣದಿಂದ ಏನಾಗುತ್ತೆ ಅಂದರೆ ನೆಲದಿಂದಾನೇ ನಿಮ್ಮ ಹೊಸ ಮನೆ ಆಗಿತ್ತು, ನಿಮ್ಮ ಮನೆಯಲ್ಲಿ ಸಿಮೆಂಟ್ ಇಟ್ಟಿಗೆ ಅಥವಾ ಕೆಂಪು ಇಟ್ಟಿಗೆಗಳು, ಇನ್ಯಾವ್ದಾದ್ರು ಒಂದು ಬ್ರಾಂಡೆಡ್ ಇಟ್ಟಿಗೆಗಳನ್ನು ನೀವು ಬಳಸಿದ್ರಿ, ಅದಕ್ಕೋಸ್ಕರ ನಿಮ್ಮ ಗೋಡೆಗಳಲ್ಲಿ ಬಾಗಿಲು ಒಳ್ಳೇದು ಮಾಡಿಸಿದ್ರಿ, ಕಿಟಕಿ ಮರಗಳೇನಿದೆ ಅದೆಲ್ಲ ಗಟ್ಟಿ ಇತ್ತು, ಅಲ್ಲಿ ಉತ್ಪನ್ನ ಆಗಲಿಕ್ಕೆ ಆಗದಿದ್ದರೂ ನೀವು ಅವಶ್ಯವಾಗಿ ಫೌಂಡೇಶನ್ ಅಂತ ಏನು ಮಾಡಿಸಿರ್ತೀರಾ ಅದು ನೆಲದಲ್ಲೇ ಅಟ್ಯಾಚ್ ಆಗಿರುತ್ತೆ ಭೂಮಿಗೆ. ಹಾಗಾಗಿ ಒಳಗಿನಿಂದಾನೇ ಕೊರೆದು ಬರುತ್ತೆ. ಹೇಗೆ ಒಂದು ತೆಂಗಿನಕಾಯನ್ನ ನೆಲದಲ್ಲಿ ಹೂಣಿದಂತಹ ಪಕ್ಷದಲ್ಲಿ ಅದು ಭೂಮಿಯನ್ನು ಕೊರೆದುಕೊಂಡು ಮೇಲೆ ಬರುತ್ತೆ ಅಲ್ವೇ, ಹಾಗೆ ಇರುವೆಗಳು ಕೂಡ ಅಷ್ಟೇ ಮನೆಯಲ್ಲಿ ಉತ್ಪತ್ತಿ ಆಗಿ ಕೊರ್ಕೊಂಡು ಮೇಲ್ಗಡೆ ಬರ್ತವೆ ಕೆಂಪು ಇರುವೆಗಳು. ಅದು ವಿಶೇಷವಾಗಿ ಕೆಂಪಿರುವೆ ಅಂದರೆ ನಾವು ತುಪ್ಪದ ಇರುವೆ ಅಂತ ಕರಿತೇವೆ, ಸಣ್ಣ ಸಣ್ಣದು. ಆ ರೀತಿಯಾಗಲ್ಲ, ದೊಡ್ಡ ಗಾತ್ರದಲ್ಲಿರ್ತಾವೆ, ದೊಡ್ಡ ಗಾತ್ರದಲ್ಲಿ ರಾಶಿ ರಾಶಿನೇ ಬಂದ್ಬಿಡ್ತಾ. ಅದಿದ್ರೆ ತಾಂತ್ರಿಕ ಕ್ರಿಯೆ ಜರುಗಿದೆ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ. ಇನ್ನೊಂದು, ನೀವು ಪಿತೃಗಳ ಬಲ ಚೆನ್ನಾಗಿದೆ, ಪಿತೃಗಳು ಚೆನ್ನಾಗಿದ್ದಾರೆ, ನಾವು ಅವ್ರಿಗೆ ಆಚರಣೆ ಮಾಡ್ತೀವಿ ಆ ರೀತಿ, ಆದರೂ ಕೂಡ ಈ ರೀತಿ ಕಂಡು ಬಂದಿದೆ ಅಂದರೆ ಅದು ತಾಂತ್ರಿಕ ಕ್ರಿಯೆ ಆಗಿದೆ, ಯಾರಿಗೋ ದೋಷ ಇದೆ, ದೋಷ ಇಲ್ದೋದ್ರೂ ಹೊಟ್ಟೆಗಿಚ್ಚಿಗೆ ಮಾಡ್ತಕ್ಕಂಥವ್ರು ಇರ್ತಾರೆ. ಅದರಿಂದಾಗಿ ತಾಂತ್ರಿಕ ಕ್ರಿಯೆ ಆಗಿದ್ದೇ ನಿಮ್ಮ ಮನೆಗಳಿಗೆ ಭೂತ ಪೇತ್ತಗಳು ಬಂದಿದ್ದಾವಂತಾನೆ ಅರ್ಥ, ಪ್ರವೇಶ ಮಾಡಿಬಿಟ್ಟಿದ್ದಾವೆ ನಿಮ್ಮ ಜೀವನದಲ್ಲಿ ಅಂತ ಅರ್ಥ. ಇದು ಒಂದು. ಎರಡನೇದಾಗಿ, ದಪ್ಪ ದಪ್ಪ ಕರಿ ಇರುವೆಗಳು ಬಂದಂಥ ಪಕ್ಷದಲ್ಲಿ, ಇವು ನೆಲದಿಂದ ಬರೋದಿಲ್ಲ, ಹೊರಗಡೆಯಿಂದಾನೇ ಬರ್ತಾ. ಅವು ಆ ರೀತಿಯಾಗಿ ನೆಲವನ್ನೇ ಇದು ಮಾಡ್ಕೊಂಡು ಏನು ಹೇಳ್ತಾರೆ ಅದಕ್ಕೆ, ಗೂಡು ಇತ್ಯಾದಿ ಮಾಡ್ಕೊಂಡು ಬರ್ತಾವಲ್ವಾ ದಾರಿ, ಅದು ಬರೋದಿಲ್ಲ, ಅವು ಹೊರಗಡೆಯಿಂದಾನೇ ಪ್ರವೇಶ ಮಾಡ್ತಾ. ಯಾವಾಗ ಈ ಕಪ್ಪು ಇರುವೆಗಳು ಪ್ರವೇಶವನ್ನು ಮಾಡ್ತಾವೆ ಮತ್ತು ಮನೆ ತುಂಬ ಎಲ್ಲ ಹರಿದಾಡ್ತಾವೆ, ಅಂಥ ಸಂದರ್ಭದಲ್ಲಿ ಅದು ಶುಭಕರವು ಮತ್ತು ನಿಮಗೆ ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಆಗ್ತಕ್ಕಂಥದ್ದು, ಹಾಗೆಯೇ ಹಣಕಾಸಿನ ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಮೂಲದಿಂದ ಶುಭ ಸೂಚನೆಗಳು ಲಭ್ಯ ಆಗ್ತಕ್ಕಂಥದ್ದು. ಇದರಲ್ಲಿ ಗಮನಿಸಿ, ಯಾವುದೇ ಕಾರಣಕ್ಕೂ ಕೂಡ ಈ ಇರುವೆಗಳಿಗೆ ಸಂಬಂಧಪಟ್ಟಂತೆ ಪೂರ್ವದಿಂದ ಬಂದಂತಹ ಪಕ್ಷದಲ್ಲಿ, ಈಶಾನ್ಯದಿಂದ ಬಂದಂತಹ ಪಕ್ಷದಲ್ಲಿ, ಆಗ್ನೇಯ ದಿಕ್ಕಿನಿಂದ ಬಂದಂತಹ ಪಕ್ಷದಲ್ಲಿ ಈ ಶುಭ ಸೂಚನೆಗಳು. ಉತ್ತರದಲ್ಲಿ ಬಂದಂತಹ ಪಕ್ಷದಲ್ಲೂ ಕೂಡ ಶುಭ ಸೂಚನೆ. ಅನ್ಯ ದಿಕ್ಕುಗಳಲ್ಲಿ ಬಂದಂತಹ ಪಕ್ಷದಲ್ಲಿ ಕೆಲಸಗಳಲ್ಲಿ ಅಡಚಣೆ ಆಗ್ತಕ್ಕಂಥದ್ದು, ಬಾಧೆಗಳಾಗ್ತಕ್ಕಂಥದ್ದು, ಅಥವಾ ನೆಂಟರುಗಳು ಬರ್ತಕ್ಕಂಥದ್ದು ಇರುತ್ತೆ, ಅಥವಾ ಕಾರ್ಯಗಳು ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಒಂದೊಂದು ದಿಕ್ಕಿಗೂ ಒಂದೊಂದು ಶಾಸ್ತ್ರ ಇದೆ. ಆದರೆ ಇರುವೆಗಳಿಗೆ ಸಂಬಂಧಪಟ್ಟಂತೆ ಈ ಕಪ್ಪು ಇರುವೆಗಳು ಬಂದಂಥ ಪಕ್ಷದಲ್ಲಿ ಶುಭಕರವು, ಅವು ಕಡಿಯೋದಿಲ್ಲ. ಅದು ದೊಡ್ಡ ಕೊಂಡಿ ಇರ್ತಾವ ಅವಕ್ಕೆ, ಇರುವೆಗೆ. ಅವು ಕಡಿತಾವ ಅಂತ ಅನ್ಕೋದು, ಕಡಿತಾವ. ಆದ್ರೆ ಮನೆಗೆ ಬಂದಿರ್ತಕ್ಕಂಥದ್ದು ಏನಿದೆ ಅದೊಂದು ರೀತಿಯಾಗಿ ಬಂದು ಹೋಗ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾವೆ. ಬಂದಂಥ ಸಂದರ್ಭದಲ್ಲಿ ಅಕ್ಕಿಗೆ ಅಕ್ಕಿ ಹಿಟ್ಟಿಗೆ ಬೆಲ್ಲವನ್ನು ಮಿಕ್ಸ್ ಮಾಡಿ ನೀವು ಅವುಗಳಿಗೆ ಆಹಾರವಾಗಿ ಕೊಟ್ಟರೆ ಅದು ಶುಭಕರವು. ಒಂದು ದೈವಶಕ್ತಿ ಸೂಚನೆ, ಹಣಕಾಸು ಉಳಿತಕ್ಕಂಥ ಅನುಕೂಲ ಲಭ್ಯ ಆಗತ್ತೆ. ಹಾಗೆಯೇ ಅವು ಬಂದು ಹೋದಾಗ ಒಡೆಯೋದು, ಸಾಯಿಸೋದು ಈ ಥರ ಕಾರ್ಯ ಮಾಡಬಾರ್ದು. ಕೆಂಪು ಇರುವೆಗಳು ಕಂಡ್ರೂ ಕೂಡ ಅಷ್ಟೇ, ಆ ಸಂದರ್ಭದಲ್ಲೂ ಕೂಡ ಅದನ್ನು ಸಾಯಿಸಬಾರ್ದು. ಬದಲಿಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ತೊಗೊಂಡೋಗಿ ಏನಾದ್ರು ಹೊರಗಡೆ ಏನಾದ್ರು ಹಾಕಿ ದೇವರಲ್ಲಿ ಧೂಪ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಪರಿಹಾರವನ್ನು ನೀವು ಅವಶ್ಯವಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಬರ್ತಾನೆ ಇರುತ್ತೆ. ಹಾಂ, ಪರಿಹಾರ ಆಗೋರಿಗೆ ಬೇಕಾದ್ರೆ ಗಮನಿಸಿ. ನಂತರದಲ್ಲಿ ಸಣ್ಣ ಸಣ್ಣ ಇರುವೆಗಳೇನು ಬರ್ತಾವೆ, ತುಪ್ಪದ ಇರುವೆಗಳು ಏನು ಬರ್ತಾ ಇದ್ದಾವೆ, ಕಡಿಯ ಇರುವೆಗಳು ಬಂದಂಥ ಪಕ್ಷದಲ್ಲಿ ಮನೆಯಲ್ಲಿ ಎಲ್ಲ ಗೂಡು ಮಾಡ್ಕೊಳ್ಳಿಕ್ಕೆ ಬಂದಿದ್ದಾವೆ, ಅಥವಾ ಆ ಸಂದರ್ಭದಲ್ಲಿ ಏನಿದೆ ಹಣ ಖರ್ಚಾಗತ್ತೆ, ಕಾರ್ಯಗಳು ನಡೀತಾವೆ ಅಂತ. ಆ ಜೊತೆಗೆ ಆ ಇರುವೆಗಳು ಬಂದಂಥ ಪಕ್ಷದಲ್ಲಿ ಅಲ್ಲಿ ಇಲ್ಲಿ ಕಲರವಾಗ್ತಕ್ಕಂಥ ಸಾಧ್ಯತೆ, ಅಂದರೆ ಗಲಾಟೆ ಘರ್ಷಣೆ ಇತ್ಯಾದಿ, ಚಿಕ್ಕ ಪುಟ್ಟ ಗಲಾಟೆ ಘರ್ಷಣೆ ಇತ್ಯಾದಿ ಇಂಥದ್ದೆಲ್ಲ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ ಅಂತ ಯಾವ ಕಡಿಯ ಇರುವೆಗಳು ಬಂದಿದ್ರೆ. ಹಾಗೆ ನಂತರದಲ್ಲಿ ಗಾಳಿ ಇರುವೆ ಅಂತ ಬರ್ತಾವೆ, ಮೊಟ್ಟೆ ಇತ್ಯಾದಿಗಳೆಲ್ಲ ಕೂಡ ಇರ್ತವೆ. ಅಂಥ ಸಂದರ್ಭದಲ್ಲಿ ಅದು ಶುಭಕರಾಗಿರ್ತಾವೆ. ಅವು ಆ ಇರುವೆಗಳು ಕಡಿತಕ್ಕಂಥ ಪ್ರಸಂಗನೇ ಇರೋದಿಲ್ಲ. ಹಾಗಾಗಿ ಒಂದೊಂದು ರಾಶಿಯಾಗಿ ಬರ್ತಾವೆ, ರಾಶಿಯಾಗಿ ಹೋಗ್ತಾವೆ, ಮೊಟ್ಟೆ ಇತ್ಯಾದಿಗಳೆಲ್ಲ ಕೂಡ ಇರ್ತಾವೆ. ಅಂಥ ಸಂದರ್ಭದಲ್ಲಿ ಹಾನಿ ಮಾಡಬೇಡಿ, ಬದಲಿಗೆ ಅದನ್ನು ನೀವು ಕ್ಲೀನ್ ಮಾಡೋದಾದ್ರೆ ಗುಡಿಸಿದ್ ಮಾಡಿಲ್ಲ, ದೇವರ ಪ್ರಾರ್ಥನೆ ಮಾಡ್ಕೊಂಡು ಕೂಡ ಹೋಗ್ಬಿಡ್ತಾವ. ಅದು ಶುಭಕರು ಅಂತ ಸಂದರ್ಭದಲ್ಲಿ ಒಂದು ಸಿಹಿ, ಬೆಲ್ಲ, ಸಕ್ಕರೆ, ಅಕ್ಕಿ ಹಿಟ್ಟು ಇತ್ಯಾದಿ ನೀವು ಆಹಾರದ ರೂಪದಲ್ಲಿ ಕೊಡೋದ್ರಿಂದ ಅದು ಶುಭಕರವು. ದೈವದ ಆಗಮನ, ದೈವದ ಸೂಚನೆ, ಲಕ್ಷ್ಮೀಮಾತೆಯ ಕೃಪೆ ಎಂಬತಕ್ಕಂಥ ಸೂಚನೆಗಳು ಕೂಡ ಲಭ್ಯ ಆಗ್ತಾವೆ. ಗಮನಿಸಿ ನೀವು ಈ ರೀತಿಯಾದಂಥ ಇರುವೆಗಳ ದರ್ಶನ ನಿಮ್ಗೇನಾದ್ರೆ ಸಾಲು ಸಾಲು ಒಂದರಿಂದ ಹಿಂದೆ ಒಂದರಿಂದ ಹಿಂದೆ ಒಂದರಿಂದ ಹಿಂದೆ ಒಂದು ಮಾರ್ಚ್ ಪಾಸ್ಟ್ ಬ ಮಾಡ್ಕೊಂಡಂತೆ ಬರ್ತಾ ಇದ್ರೆ ಇರುವೆಗಳು, ಅದು ಅತೀ ಶುಭಕರವು. ಬಂದವು ಅಲ್ಲಿ ಇಲ್ಲಿ ಚಿಲ್ಲಾಪಿಲ್ಲಿಯಾಗಿ ಹಾರಿ ಹಾಡಿ ಹೋಯ್ತವೆ, ಅಥವಾ ಆ ಕಡೆ ಈ ಕಡೆ ಮನೆಯಲ್ಲೆಲ್ಲ ಓಡಾಡ್ತವೆ ಅಂತ ಅದಷ್ಟೊಂದು ಶುಭ ಸಂಕೇತ ಏನಾಗಿರೋದಿಲ್ಲ. ಆ ಕರಿ ಇರುವೆಗಳು ಬಂದಂಥ ಪಕ್ಷದಲ್ಲಿ ಅವೇನು ಮಾಡ್ತವೆ, ಸಾಲಾಗಿ ಹೋಗ್ತಾವೆ ಒಂದೊಂದೇ. ಅದೇ ನಿಮಗೆ ಮನೆಯ ಮೇಲ್ಮುಖವಾಗಿ ಸಾಗ್ತಾ ಇದ್ದಂಥ ಪಕ್ಷದಲ್ಲಿ ಅಭಿವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ವ್ಯವಹಾರಗಳಲ್ಲಿ ಅಭಿವೃದ್ಧಿ, ಪ್ರಗತಿ, ಇದನ್ನೆಲ್ಲ ನಾವು ಕಾಣ್ಬೋದು. ಅವೇ ಮೇಲ್ಗಡೆಯಿಂದ ಕೆಳಗಡೆ ಹಿಂಗೆ ಇಳಿದು ಬರ್ತಾ ಇದ್ರೆ ನಿಮಗೆ ಆರ್ಥಿಕ ನಷ್ಟ, ವ್ಯವಹಾರಗಳಲ್ಲಿ ನಷ್ಟ ಇತ್ಯಾದಿ ಇಂಥ ಸೂಚನೆಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಕಡಿತಕ್ಕಂಥ ಇರುವೆಗಳಿದ್ದಂಥ ಪಕ್ಷದಲ್ಲಿ ಅದು ಅಶುಭವು.
ಹಾಗೆ ಸುಮ್ಮನೆ ಬಂದು ಹೋಗ್ತಕ್ಕಂಥ ಇರುವೆಗಳೇನಿರ್ತಾವೆ ಅವು ಎಲ್ಲ ಶುಭಕರ. ಕಡಿಯುವು ಅಶುಭ, ಕಡಿತಕ್ಕಂಥ ಇರುವೆ ಹಾನಿ ಮಾಡ್ತಕ್ಕಂಥ ಸಂಕೇತ. ಅದೇ ಕ ಯಾವ ಇರುವೆಗಳು ಕಡಿಯೋದಿಲ್ಲ, ಸಾಧು ಶಾಂತವಾಗಿ ಬರ್ತಾ ಹೋಗ್ತಾವೆ, ಅದು ಶುಭಕರ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳಿಗೆ ಕೂಡ ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಹಚ್ಚಿ ನೋಡಿ. ಸಾಕಷ್ಟು ನಿಮ್ಮ ಆತ್ಮ ಸಮಸ್ಯೆಗಳೇನು ಬಾಧೆಗಳಾಗ್ತಾ ಇತ್ತು ವರ್ಷಾಂತರದಿಂದ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ನೀವು ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲೋಗಿ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋಗಳು ಯಾರಿಗೆ ಒಂದು ಜ್ಞಾನವರ್ಧಕ ಅನಿಸುತ್ತೆ ಆ ವಿಡಿಯೋಗಳನ್ನ ಅನ್ಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.